ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮನೆಗೂ ಹೋದೆ, ಅವ್ರು ಇನ್ನು ಈಗ ಮದುವೆ ಆಗಿದ್ದಾರೆ, ಮನೆಗೆ 12 ಗಂಟೆ ಹೋಗ್ತಾರೆ. ಇದು ಒಬ್ಬ ವೈದ್ಯರಿಗಿರ್ತಕ್ಕಂಥ ದೇವರು ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಈ ಕಾರಣ. ಹೀಗಾಗಿ ಅವರು ದೇವರಾಗ್ತಾರೆ ಮುಂದೆ ಅಂತ ಹೇಳ್ತಾ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದು. ಏಡ್ಸ್ ರೋಗ ಬಂದಾಗ ನಮ್ಮ ರಾಜ್ಯದ ನಿರ್ದೇಶಕರಾಗಿ ಆಯ್ಕೆ ಆಗಿರ್ತಾರೆ. ಅದೇ ಸಂದರ್ಭದಲ್ಲಿ ಮೈಸೂರಿನಲ್ಲಿಯೂ ಅವರ ಆಸ್ಪತ್ರೆ ತೆರೆದಿರ್ತದೆ. ಅವ್ರು ಇಲ್ಲಿ ಮಾಡಿದ ಕೆಲಸ ಏನು ಅಂತಂದ್ರೆ, ರಸ್ತೆಯಲ್ಲಿ ತಿರುಗ್ತಾ ಇರ್ತಾರಲ್ಲ ನಮ್ಮ ಸೋದರಿಯರು, ನಮ್ಮ ಆಸ್ಪತ್ರೆ ಕರ್ಕೊಂಡ್ ಬಂದಿದ್ರು. ಏನು ಕರ್ಕೊಂಡ್ ಬಂದಿದ್ರು ಅಂದ್ರೆ, ಅವರು ಬೀದಿಯಲ್ಲಿ ಬಿಟ್ರೆ ಏಡ್ಸ್ ರೋಗ ಜಾರಿ ಆಗುತ್ತೆ, ಅವ್ರನ್ನ ನಾವು ಬೀದಿಯಿಂದ ಬರ್ಲಕ್ ಮನೆಯಲ್ಲಿ ಅಥವಾ ಏನಾದ್ರು ಇರ್ಲಿಕ್ಕೆ ಏನ್ ಮಾಡ್ಬೇಕು ಅಂತೇಳಿ ನಮ್ಮ ಫ್ಯಾಮಿಲಿ ಪ್ಲಾನಿಂಗ್ ಆಫೀಸಿಂದ ಒಂದು 300 ಜನ ಕರ್ಕೊಂಡು ಬಂದಿದ್ರು. ದಿವಸ 300 ಜನ ಬರ್ಲಿಕ್ಕೆ ಶುರುವಾದ್ರು. ಆಮೇಲೆ ಬೀದಿಯಲ್ಲಿ ನಾವು ಹುಡ್ಕೊಂಡು ಹೋಗಿದ್ವಿ ರಾತ್ರಿ 12 ಗಂಟೆಯಲ್ಲಿ ಎಲ್ಲ. ಅವರೆಲ್ಲ ಎಲ್ಲಿ ಹೋದ್ರು ಅಂತ ಇವ್ರು ಏನ್ ಮಾಡಿದ್ರು ಅಂತಲೇ ಗೊತ್ತಾಗಿಲ್ಲ. ಬೀದಿಗೆ ಬರ್ದಾಗ ಮಾಡ್ಬಿಟ್ರು. ಮತ್ತೆ ಏಡ್ಸ್ ರೋಗ ಕಡಿಮೆ ಆಯ್ತು. ಬಹುಶಃ ಅವರೆಲ್ಲರನ್ನೂ ಎಲ್ಲ ಜಿಲ್ಲೆಗಳಲ್ಲೂ ಹಾಗೆ ಮಾಡಿದ್ದಾರೆ. ಅವ್ರನ್ನೆಲ್ಲ ಅವಾಯ್ಡ್ ಮಾಡಿ ಈ ರೋಗ ಹರಡಕ್ಕೆ ಮಾಡಿದ್ದಕ್ಕೆ ಅವ್ರು ಏನು ಆ ಪ್ರಯತ್ನ ಹೇಗೆ ಮಾಡಿದ್ರು, ಅದು ಯಾಕೆ ಸಾಧ್ಯ ಆಯ್ತು ಅನ್ನೋದು ನನಗಂತೂ ಗೊತ್ತಿಲ್ಲ. ಅದು ಏನು ಅವ್ರ ಹತ್ರ ಶಕ್ತಿ ಇದೆ ಅನ್ನೋದನ್ನು ನಮ್ಗಿನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ, ಗುಟ್ಟನ್ನು ಹೇಳ್ತಾ ಇಲ್ಲ ಅವರು. ಅವರೆಲ್ಲ ಎಲ್ಲೆಲ್ಲಿದ್ರು ಅಲ್ಲಿ ನಾಪತ್ತೆ ಆಗ್ಬಿಟ್ರು, ಹೊರಗಡೆ ಬರಲಿಲ್ಲ. ಚೇಂಜ್ ಏನೋ ಮಾಡಿಸಿದ್ರು, ಅದೆಲ್ಲ ಮಾಡಿದ್ದಾರೆ. ಇರಲ್ಲ, ಅವರು ವೃತ್ತಿ ಧರ್ಮನೇ ಅದಾಗ್ಬಿಟ್ಟಿರುತ್ತೆ. ಅದ್ರ ಬಗ್ಗೆ ನಾವು ಈಗ ಹೆಚ್ಚು ಮಾತಾಡ್ಲಿಕ್ಕೆ ಬರೋದಿಲ್ಲ, ಅವ್ರನ್ನ ದೂರ್ಲಿಕ್ಕೂ ಆಗಲ್ಲ. ಎಲ್ಲ ಅಂಥವ್ರು ಇದ್ದಾಗ ಅವರು ಇದ್ದೇ ಇರ್ತಾರೆ. ಅಂಥವ್ರಿಗೆ ಬುದ್ಧಿ ಹೇಳೋ ಕೆಲಸ ನಾವು ಮಾಡ್ತಾ ಇಲ್ಲ, ಅವ್ರನ್ನ ಬೈತೀವಿ ಅಷ್ಟೇ. ಅದೇನೇ ಇರಲಿ. ಹಾಗಾಗಿ ಈ ಸೋದರ ನನಗೆ ನಿಜವಾಗ್ಲೂ ಸೋದರ ಇದ್ದಾಗಲೇ ನಾನು ಅವ್ರನ್ನ ನೋಡ್ತಾ ಇರ್ತೀನಿ ಯಾವಾಗ್ಲೂ. ಈ ದೇಶಕ್ಕೆ, ಈ ನಾಡಿಗೆ ಸುಭಿಕ್ಷೆಯನ್ನು ಆ ಕಾರಣಕ್ಕೆ ತಂದುಕೊಟ್ಟಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದು ಹೈಲೈಟ್ ಆಗಲಿಲ್ಲ, ಯಾರು ಇವ್ರು ಹೇಳ್ಕೊಳ್ಳೋದಿಲ್ಲ ಅವರು ಅದನ್ನ ಏನು ಮಾಡಿದ್ದಾರೆ ಅಂತೇಳಿ.
ಇದು ಅವರ ದೊಡ್ಡ ಶಕ್ತಿ. ಈಗಲೂ ಸಹ ಅದನ್ನು ಕಾಪಿಟ್ಕೊಂಡು ನಾನು ಹೇಳಿದೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಒಂದು ನಿಯೋಗ ಹೋದಾಗ ಅವರಿಗೆ ಆರೋಗ್ಯ ಸಚಿವರಿಂದ ಮೊನ್ನೆ ಮತ್ತೆ ಮಾಡ್ರಪ್ಪ ಅಂತ ಕೇಳಿದಾಗ ಹ್ಮ್ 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 ಅಂದ್ರು. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಇಂಥವರು ಆರೋಗ್ಯ ಸಚಿವರಾದರೆ ಇನ್ನೂ ಹೆಚ್ಚಿನ ಬದಲಾವಣೆ ಸುಧಾರಣೆಯಲ್ಲಿ ಆಗುತ್ತೆ ಅಂತ ಹೇಳ್ತಾ.
1991ರಲ್ಲಿ ನಮ್ಮ ಇಲ್ಲಿವರೆಗೆ ಡಾಕ್ಟರ್ ಬಿಧನ್ ಚಂದ್ರ ಅವರ ಬಗ್ಗೆ, ಬಿಧನ್ ಚಂದ್ರ ರಾಯ್ ಅವರ ಬಗ್ಗೆ ನಮ್ಮ ಸಹೋದರರು ಬಹಳಷ್ಟು ಹೇಳಿದರು. ಅವರೊಬ್ಬ ವೈದ್ಯರಾಗಿ ವೆಸ್ಟ್ ಬೆಂಗಾಲ್ನಲ್ಲಿ ಸೇವೆ ಸಲ್ಲಿಸಿ ಆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅನೇಕ ಪ್ರಗತಿಪರ ಕಾರ್ಯಗಳನ್ನು ಮಾಡಿ ಬಹಳಷ್ಟು ಹೆಸರನ್ನು ಗಳಿಸ್ತಾರೆ ಬಿಪಿನ್ ಚಂದ್ರ ಅವರು. ಅವರ ಸಾವು, ಅವರು ಹುಟ್ಟಿದ್ದು ಮತ್ತು ಸಾವು ಎರಡೂ ಕೂಡ ಬಹಳಷ್ಟು ಆಕಸ್ಮಿಕ. ಅವರು ಜುಲೈ 1, 1882ರಲ್ಲಿ ಹುಟ್ಟುತ್ತಾರೆ. ಜುಲೈ 1, 1882ರಲ್ಲಿ ಹುಟ್ಟುತ್ತಾರೆ. ಅವರ ಸಾವು ಕೂಡ ಜುಲೈ 1, 1962ರಲ್ಲಿ. ಅವರ ಹುಟ್ಟು ಮತ್ತು ಸಾವು ಎರಡೂ ಒಂದೇ ಜುಲೈ 1ರಲ್ಲಿ ಆಗ್ತದೆ. ಇದೊಂದು ವಿಶೇಷ ಮತ್ತು ವಿಶಿಷ್ಟ. ಮತ್ತು ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳಾದರೆ ಅವರಿಗೆ ಬಿಡುವೇ ಇರೋದಿಲ್ಲ. ಅವರೆಷ್ಟೇ ಬಿಡುವಿಲ್ಲದಿದ್ದರೂ ಕೂಡ ತಮ್ಮ ಪ್ರಾಕ್ಟೀಸ್ ಅಂತೂ ಬಿಡಲಿಲ್ಲ. ಯಾಕೆಂದರೆ ಅನೇಕ ಜನ ವೈದ್ಯರಿಗೆ ತಮ್ಗೆ ಗೊತ್ತಿದ್ದ ಹಾಗೆ ಕೆಲವು ನಂಬಿಕೆ, ಕೆಲವು ಪೇಷಂಟ್ಗಳು ನಂಬಿಕೆ ಇಟ್ಬಿಟ್ರೆ ವೈದ್ಯರ ಮೇಲೆ ಅವ್ರನ್ನೇ ಅಲ್ಲೇ ಹೋಗಬೇಕು, ಅವ್ರ ಹತ್ರನೇ ಟ್ರೀಟ್ಮೆಂಟ್ ತಗೋಬೇಕು. ಅದು ನಮ್ಗೆ ಗೊತ್ತಿದೆ, ನೀವು ಪ್ರೊಫೆಷನಲ್ ಪೀಪಲ್ ನಿಮ್ಗೆ ಗೊತ್ತಿರ್ತದೆ ಮತ್ತು ರೋಗಿ ಮತ್ತು ವೈದ್ಯರ ಸಂಬಂಧ ಗೊತ್ತಿರ್ತದೆ. ಅದೆಂಥ ಎಕ್ಸ್ಪರ್ಟ್ ಹತ್ರ ಹೋದ್ರು ಕೂಡ, ಸರ್ ಅಲ್ಲಿ ಹೋಗಿದ್ದೆ, ಅವ್ರು ಈ ಥರ ಹೇಳಿದ್ದಾರೆ ಅಂತಂದು ಮತ್ತೆ ನಿಮ್ಮ ಹತ್ರ ತೋರಿಸೇ ತೋರಿಸ್ತಾರೆ. ಇದು it's faith. ಆ ಫೇತ್ ಅನ್ನೋದು ರೋಗಿ ಮತ್ತು ವೈದ್ಯರ ಮಧ್ಯೆ ಇರ್ತಕ್ಕಂಥದ್ದನ್ನು ಅದನ್ನು ಡಿಫೈನ್ ಮಾಡಲಿಕ್ಕೂ ಆಗೋದಿಲ್ಲ, ಅದನ್ನು ಎಕ್ಸ್ಟೆನ್ಷನ್ ಹೇಳೋಕ್ಕೂ ಆಗೋದಿಲ್ಲ, ಅದರ ಗಾತ್ರ ಮತ್ತು ಸೈಜ್ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಆ ನಂಬಿಕೆ ಅನ್ನೋದು ಎಷ್ಟು ಅಂತ ಹೇಳಿದ್ರೆ ಅದನ್ನು ಎಷ್ಟು ಹೇಳಲಿಕ್ಕೆ ಹೋಗೋದು ಸಾಧ್ಯ. ಆದ್ದರಿಂದ ಅಂಥ ನಂಬಿಕೆ ವೈದ್ಯರ ಮೇಲೆ ರೋಗಿ ಇಟ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ರೋಗವನ್ನು ಗುಣ ಮಾಡ್ತಕ್ಕಂತಹ ವೈದ್ಯರು, ವೈದ್ಯೋ ನಾರಾಯಣ, ನಮ್ಮ ಕಾಲದಲ್ಲಿ ಹೇಳ್ತಾ ಇದ್ರು ವೈದ್ಯೋ ನಾರಾಯಣ ಹರಿ ಅಂತೇಳಿ. ಯಾಕೆಂದರೆ ನಾವು ಹುಟ್ಟು ಆಕಸ್ಮಿಕ, ನಾವೆಲ್ಲೋ ಇಲ್ಲೇ ಹುಟ್ಟಬೇಕು ಅಂತ ಹಾಕೊಂಡು ಬರಲಿಲ್ಲ, ಯಾವತ್ತು ಹುಟ್ಟುತ್ತೀವಿ ಅಂತ ಅದು ಗೊತ್ತಿಲ್ಲ. ಇವೆರಡು ಕೂಡ ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಬಟ್ ಇವೆಲ್ಲರ ಮಧ್ಯೆ ನಮ್ಮ ಆರೋಗ್ಯ ರಕ್ಷಣೆ, ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು, ಇದರ ಮಧ್ಯೆ ರೋಗ ರುಜಿನ ಬರ್ತಕ್ಕಂಥದ್ದು ಕೂಡ ಸಾಮಾನ್ಯ ಮತ್ತು ಸ್ವಾಭಾವಿಕ. ಆದರೆ ಆ ರೋಗಗಳು ಬಂದಾಗ ರೋಗವನ್ನು ನಿವಾರಣೆ ಮಾಡ್ತಕ್ಕಂಥ ವೈದ್ಯರ ಹತ್ರ ಹೋಗಿ ಅವರು ದೇವರು ಅಂದ್ಕೊಂಡೇ ಹೋಗ್ತಾರೆ ರೋಗಿಗಳು. ಮತ್ತು ಅಷ್ಟರ ಮಟ್ಟಿಗೆ ಆ ವೈದ್ಯ ನಾರಾಯಣ ಅಂತ ಏನು ಪದ ಇದೆಯೋ ಅದು ಬಹಳ ಅರ್ಥಪೂರ್ಣವಾದಂಥ ಒಂದು ಇದು. ಆದರೆ ಇವತ್ತಿನ ದಿನ ಬಿಡಿ, ಅದು ಭಾಳಷ್ಟು ಭಾಳಷ್ಟು ವ್ಯಾಪಾರೀಕರಣ ಆಗಿಬಿಟ್ಟಿದೆ, ಅದೇನು ಮಾಡಲಿಕ್ಕೆ ಆಗೋದಿಲ್ಲ ಪರಿಸ್ಥಿತಿ ಆಗಿದೆ. ಆದರೂ ಕೂಡ ವೈದ್ಯರು ವೈದ್ಯರಾಗೋದು ತನಗೋಸ್ಕರ ಅಲ್ಲ, ಬೇರೆಯವ್ರಿಗೋಸ್ಕರ. ಅವನು ವೈದ್ಯಕೀಯ ಹುದ್ದೆ ತಗೊಳ್ತಕ್ಕಂಥದ್ದು ತನ್ನನ್ನು ತಾನು ಕ್ಷೇಮ ನೋಡ್ಕೊಳ್ಳೋಕ್ಕಲ್ಲ, ತಾನು ಸೇವೆ ಮಾಡಬೇಕು. ಯಾರಿಗೆ? ನೋವಿಲಿರೋರಿಗೆ, ಕಷ್ಟದಲ್ಲಿದ್ದವರಿಗೆ, ರೋಗದಲ್ಲಿದ್ದವರಿಗೆ ಮಾಡಲಿಕ್ಕೆ. ಅಂಥ ಸೇವಾ ಮನೋಭಾವನೆ ಪ್ರಾರಂಭ ಮಾಡೋದ್ರಿಂದ ಅವರಲ್ಲಿ ಸ್ವಾರ್ಥ ಕಡಿಮೆ, ಸ್ವಾರ್ಥ ಕಡಿಮೆ ಮತ್ತು ನಿಸ್ವಾರ್ಥವಾಗಿ ಸೇವೆ ಮಾಡ್ತಕ್ಕಂಥದ್ದು ಅವರಲ್ಲಿ ಬಂದ್ಬಿಡ್ತದೆ, ರಕ್ತಗತವಾಗಿ ಬಂದಿರುತ್ತೆ. ಇಂಥ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಈ ಒಂದು ವೃತ್ತಿಯಲ್ಲಿ ನಾವು ನಿಜವಾಗ್ಲೂ ಕೂಡ ನಾವು ಬಹಳ ಅದೃಷ್ಟವಂತರು ಅಂತ ಹೇಳ್ಬೋದು. ಯಾಕೆಂದರೆ ನೀವು ಏನೇ ಕೊಟ್ಟಿರಿ, ಎಷ್ಟೇ ಐಶ್ವರ್ಯ ಕೊಟ್ಟಿರ್ಬೋದು, ಎಷ್ಟೇ ಹಣ ಇರ್ಬೋದು, ಎಷ್ಟೇ ಆಸ್ತಿ ಇರ್ಬೋದು, ಸಂತೃಪ್ತಿ ಇರೋದಿಲ್ಲ. ಒಬ್ಬ ನಿರಾಶ್ರಿತ ಅಥವಾ ರೋಗಿ ಅವನು ಗುಣಮುಖನಾಗಿದ್ದ, ನನ್ನ ಗುಣ ಆಯಿತು, ನಾನು ಚೆನ್ನಾಗಿದ್ದೀನಿ ಸರ್ ಅಂತ ಹೇಳ್ತಾನಲ್ಲ, ಆ ಒಂದು ಒಂದು ಹೇಳುವಾಗ ನಿಮ್ಗೆ ಆಗ್ತಕ್ಕಂಥ ಸಂತೋಷ ಅದು ವೈದ್ಯರಿಗೆ ಗೊತ್ತಾಗುತ್ತೆ ಅದು. ಆದ್ದರಿಂದ ಇವತ್ತಿನ ದಿವಸ ನೋಡಿ, ಆವತ್ತಿನ ದಿವಸದಲ್ಲಿ ಸಾಂಕ್ರಾಮಿಕ ರೋಗಗಳು ಅವತ್ತು ಕಾಲರ, ಮಲೇರಿಯಾ, ಪ್ಲೇಗು, ಕ್ಷಯ ಇವುಗಳೇ ತುಂಬಿದ್ದಂಥ ಕಾಲ. ಅವತ್ತಿನ ದಿವಸ ಒಂದು ಮಲೇರಿಯಾ ಬಂದ್ಬಿಟ್ರೆ ಅವನಿಗೆ ಅದೇ ದೊಡ್ಡ ಕಾಯಿಲೆ ಅಂತ ಹೇಳ್ತಿದ್ದೆ. ಒಂದು ರಕ್ತ ಪರೀಕ್ಷೆ ಮಾಡಿ ನಾವೊಂದು ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಭಾಳ ಖುಷಿ ಆಗೋದು. ಗ್ಯಾಸ್ಟ್ರೋಎಂಟರೈಟಿಸ್ ಎಲ್ಲೂ ಕೂಡ ಶುದ್ಧವಾದಂಥ ಕುಡಿಯೋ ನೀರು ಇರ್ತಿರಲಿಲ್ಲ, ಕೆರೆ ಕಟ್ಟೆ ಬಾವಿ ನೀರು ಕುಡಿತಾ ಇದ್ರು. ಆವಾಗ ಬರ್ತಕ್ಕಂಥ ಗ್ಯಾಸ್ಟ್ರೋಎಂಟರೈಟಿಸ್, ಆ ಗ್ಯಾಸ್ಟ್ರೋಎಂಟರೈಟಿಸ್ಗೆ ನೀವು ಮದ್ದು ಕೊಟ್ಟು ಅವರನ್ನು IV fluid ಹಾಕ್ಬಿಟ್ಟು ಕಳಿಸ್ಬಿಟ್ರೆ ಅವರ ಜೀವ ಬಂದ್ಬಿಡುತ್ತೆ ವಾಪಸ್ ಅಂತ ಹೇಳ್ತಾರೆ. ಅದು ಆ ಕಾಲಘಟ್ಟ. ಅದರಿಂದ ಈ ಒಂದು ಪರಿಸ್ಥಿತಿಯಲ್ಲಿ ವೈದ್ಯರು ತಮ್ಮನ್ನು ಸ್ವಾರ್ಥವನ್ನು ಬಿಟ್ಟು ಸಮಾಜಕ್ಕೋಸ್ಕರ ತೊಡಗಿಸ್ಕೊಂಡಿರ್ತಾರೆ. ಆ ಒಂದು ಪರಿಸ್ಥಿತಿಯಲ್ಲಿ ನಾವು ವೈದ್ಯರಾಗಿ ಸೇವೆ ಸಲ್ಲಿಸತಕ್ಕಂಥ ನಮ್ಮ ಒಂದು ಸುಯೋಗ ಅಂತ ಹೇಳ್ಕೊಂಡು ನಾವು ಸರ್ವಿಸ್ ಮಾಡಬೇಕು. ಈಗಾಗಲೇ ಸಾಕಷ್ಟು ನಮ್ಮ ಮಡ್ಡಿಕೆರೆಯವರು ಮಾತಾಡಿದ್ರು, ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದ್ದರಿಂದ ವೈದ್ಯಕೀಯ ಕುರಿತು ಇವತ್ತೇನು ಯಾರು ಎಲ್ರಿಗೂ ಸನ್ಮಾನ ಮಾಡಿದಾರೋ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಸೇವೆ ಮಾಡ್ತಾ ಇದ್ದೀರಿ. ಈ ಸೇವೆಗೆ ಪುರಸ್ಕೃತ ನಮಗೆ ಈ ಪ್ರಶಸ್ತಿಗಳು ಕೊಟ್ಟಿರ್ತಾರೋ ಇನ್ನೂ ಹೆಚ್ಚಿನ ಜವಾಬ್ದಾರಿ ನಿಮ್ಗೆ ಬರ್ತದೆ, ಇನ್ನೂ ಹೆಚ್ಚು ಸೇವೆ ಮಾಡೋಷ್ಟು ನಿಮ್ಮಲ್ಲಿ ಆ ಸ್ಫೂರ್ತಿ ಬರಲಿ ಅಂತ ಹೇಳ್ತಾ.
ಸ್ನೇಹಿತರು ಹೇಳ್ತಿದ್ರು, ನಿಮಗೆ ಎಮರ್ಜೆನ್ಸಿ ಇದ್ದರೆ ಹೊರಟು ಬಿಡ್ರಿ ಅಂತ. ಬಟ್ ನಾನು ಆ್ಯಕ್ಚುಲಿ ನಮಗೆಲ್ಲ ವೈದ್ಯರಿಗೆ ಗೊತ್ತಿದೆ, ಕೌನ್ಸಿಲಿಂಗ್ ನಡೀತಾ ಇದೆ, ಆಲ್ಮೋಸ್ಟು ವೆರಿ ಸೀರಿಯಸ್ ಇಶ್ಯೂಸ್ ನಡೀತಾ ಇದೆ. ಸಾಹೇಬ್ರಿಗೂ ಸಹ ಗೊತ್ತಿದೆ, ಮೆಡಿಕಲ್ ಆಫೀಸರ್ಸ್ ಕೌನ್ಸಿಲಿಂಗು ಮತ್ತು ಸ್ಪೆಷಲಿಸ್ಟು. ಆದರೂ ಸಹ ನಾವು ಆ್ಯಸ್ ಎ DHO ಮತ್ತು ವೈದ್ಯರಾಗಿ ಬೇರೆ ಬೇರೆ ಸಮಾರಂಭಗಳನ್ನು ಅಟೆಂಡ್ ಮಾಡಿದರೂ ಸಹ ನನಗೆ ವೈಯಕ್ತಿಕವಾಗಿ ಮತ್ತು ನಮ್ಮೆಲ್ಲ ಪುರಸ್ಕೃತರಿಗೂ ಸಹ ಒಂದು ಸರಳ ಅಂತ ಅನಿಸಿದ್ರೂ ಸಹ ಈ ಒಂದು ಸಮಾರಂಭಕ್ಕೆ ಅದರದೇ ಆದ ಅನುಭವ, ಅದರದೇ ಆದ ಮೌಲ್ಯಗಳು, ಅದರದೇ ಆದ ಸಿದ್ಧಾಂತಗಳು. ಇವತ್ತಿನ ಕಾಲಘಟ್ಟದಲ್ಲಿ ಈ ಮೂರು ಅಂಶಗಳು ಎಲ್ಲಿ ಮರೆ ಆಗ್ತಾ ಇದೆ, we are in the transition zone. ಆದರೆ ಆ ಎಲ್ಲ ತತ್ವಗಳನ್ನು ನಮಗೆ ಮತ್ತೊಮ್ಮೆ ಪುನರ್ಮನನ ಮಾಡತಕ್ಕಂಥ ವೇದಿಕೆ ಇದಾಗೋದ್ರಿಂದ ನಾವೆಲ್ಲರೂ ನಿಜವಾಗ್ಲೂ ಪುಣ್ಯವಂತರು ಅಂತ ನಾನಾದರೂ ಭಾವಿಸ್ತೇನೆ. ಬಹಳಷ್ಟು ವಿಚಾರಗಳನ್ನು ನಾವು ಕಾರ್ಪೊರೇಟ್ ಸೆಕ್ಟರ್ಸ್ಗಳಲ್ಲಿ ಪ್ರೋಗ್ರಾಮ್ಸ್ಗೆ ಅಟೆಂಡ್ ಮಾಡಿದಾಗ ನಮ್ಮೆಲ್ಲರಿಗೂ ಗೊತ್ತಿದೆ ಅದು ಯಾವ ದಿಕ್ಕಿನಲ್ಲಿ ಹೋಗ್ತದೆ ಅಂತಕ್ಕಂಥದ್ದು. ಆದರೆ ಇಲ್ಲಿ ನಮ್ಮ ವೈದ್ಯಕೀಯ ವೃತ್ತಿಯಲ್ಲೇ ಸಾಕಷ್ಟು ಹಿರಿಯ ಏನು ಕೆಲಸ ಮಾಡಿದ್ದಾರೆ ಹಿರಿಯರು, ಸ್ಪೆಷಲಿಸ್ಟ್ಗಳಾಗಿ, ಡೈರೆಕ್ಟರ್ಗಳಾಗಿ, ಇಲಾಖೆಯ DHO ಆಗಿ, ಇಲಾಖೆಯ ಡೈರೆಕ್ಟರ್ ಆಗಿ, ಈಗ MLC ಆಗಿ, ಇನ್ನೂ ವಿವಿಧ ತಜ್ಞರುಗಳು. ಅನ್ಸಿಯಾ ಮೇಡಮ್ ಬಗ್ಗೆನೂ ಹೇಳ್ತಾ ಇದ್ದಾರೆ ತಿಮ್ಮಯ್ಯ ಸರ್. ನಾನೆಲ್ಲರೂ ತಮ್ಮ ಹಿರಿಯರ ಹೆಸರುಗಳನ್ನ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮೆಲ್ಲರಿಗೂ ನಾನು ಕ್ಷಮೆಯನ್ನ ಯಾಚಿಸ್ತಾ ನಿಮ್ಮೆಲ್ಲರ ಏನು ವಿಷಯಗಳನ್ನು ಹಂಚ್ಕೊಂಡಿದ್ದೀವಿ. ನಾವು ಸುಮಾರು ರವಿ ಇರ್ಬೋದು, ಡಾಕ್ಟರ್ ಜಯಮಾಲ ಇರ್ಬೋದು, ಅವ್ರ ಶ್ರೀಮತಿ ಇರ್ಬೋದು, ನಮ್ಮ ಮಾದಾಪುರ LM ಅವರು ಇರ್ಬೋದು, ಸುಮಾರು 20 ವರ್ಷಕ್ಕೂ ಅಧಿಕ ಏನು ಸೇವೆಯನ್ನು ನಾವು ಮಾಡಿದ್ದೀವಿ ಇಲಾಖೆಯಲ್ಲಿ. Even it may be AYUSH or ಬೇರೆ ಯಾವುದೇ ಕೆಟಗರಿ ಇದ್ರೂ ಸಹ ನಾವು ಆ ಥರ ಒಂದು ಟ್ರಾನ್ಸಿಷನ್ ಪೀರಿಯಡ್ ಅನ್ನು ನೋಡಿದ್ದೀವಿ. ನಾವು ಸ್ವಲ್ಪ ಲಿಮಿಟೇಷನ್ಸ್, ನಾವು ಬಂದಂಥ ಸಂದರ್ಭದಲ್ಲಿ ಈಗಿರತಕ್ಕಂಥ ಸವಲತ್ತುಗಳು ನೋಡಿದ್ರೆ ಸಾಕಷ್ಟು ಮಾರ್ಪಾಡಾಗಿದೆ. ಆ ನಿಟ್ಟಿನಲ್ಲಿ ಒಂದು ವೈದ್ಯಕೀಯ, ಸರ್ಕಾರಿ ವೈದ್ಯಕೀಯ, ನಾನು ಸರ್ಕಾರ ಇಲಾಖೆಯನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಲ್ಲಿ ತಿಮ್ಮಯ್ಯ ಸರ್ ಅವರು ಮೋಸ್ಟ್ಲಿ ಇನ್ನೂ ವರ್ಸ್ಟ್ ಆಫ್ the worst ಕಂಡೀಷನ್ಸ್ನ ನೋಡಿರ್ತಾರೆ. ನಾನು ನನ್ನ ಡೇಟ್ ಆಫ್ ಬರ್ತ್ 73. ಸಾಹೇಬ್ರು ಹೇಳ್ತಾ ಇದ್ರು 73 74 ಲವ್ ಸ್ಟೋರಿಲಿ ಹೇಳ್ತಾ ಇದ್ರು. ನಾವು we are all started somewhere 95 96, ಎಲ್ಲರೂ 93 to 95 96 contract basis ಅಲ್ಲೆಲ್ಲ ಸೇರ್ಕೊಂಡು ನಾವು ಸುಮಾರು ಸಾಕಷ್ಟು ಜನ ಇನ್ ಟರ್ಮ್ಸ್ ಆಫ್ ರುಪೀಸಲ್ಲಿ ಹೇಳೋದಾದ್ರೆ ನಾವೆಲ್ಲ 4,500, 5,000, 6,000ಕ್ಕೆ we started our journey after having MBBS. Most of us up to 2000 and 2002, if I remember right. ನಾನು ನಂದು ಹೇಳ್ತಾ ಇದ್ದೀನಿ ನನಗೆ. ಹಾಗಾಗಿ ಈ 300 ರೂಪಾಯಿಂದ ಹಿಡಿದು 6,000 ರೂಪಾಯಿ ಸ್ಟಾರ್ಟ್ ಮಾಡಿದವರು ಈ ಹಂತದಲ್ಲಿ ರೀಚ್. ಅಂದ್ರೆ ನಾವು ಸಾಕಷ್ಟು ಸಂದಿಗ್ಧ ಪರಿಸ್ಥಿತಿಗಳನ್ನು ನೋಡಿದ್ದೇವೆ. ಆದರೆ ಸರ್ಕಾರದ ಇಲಾಖೆಗಳನ್ನ, ಇವತ್ತಿನ ಆಸ್ಪತ್ರೆಗಳನ್ನ ನಾವು ಹಿಂತಿರುಗಿ ನೋಡಿದ್ರೆ ಇಷ್ಟು ಫೆಸಿಲಿಟೀಸು ನಮಗೆ ಸಿಕ್ಕಿದ್ರೆ ನಾವು ಇನ್ನೂ ಚೆನ್ನಾಗಿ ಮಾಡ್ತಿದ್ವೇನೋ ಅಂತ ಅನಿಸ್ತದೆ. Even especially as a District Health Authority Mysuru, I feel very happy to see that nearly more than 40 to 50% of our institutions are in par with any of the private institutions. ಬಹಳಷ್ಟು ವಿಚಾರಗಳೇನಾಗ್ತದೆ ಅಂದರೆ, ನಮಗೆ ಬೇರೆ ಬೇರೆ ಕಾರಣಗಳಿಂದ ಒಂದು ನೆಗೆಟಿವ್ ನೋಷನ್ಸು ಬರ್ತದೆ. ಬಟ್ ಅದನ್ನೆಲ್ಲ ಮೀರಿ ಸುಮಾರು ನಮ್ಮಲ್ಲಿರ್ತಕ್ಕಂಥ 171 ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ರಿಮೋಟ್ ಏರಿಯಾಸ್, ಇವತ್ತು ಪಿರಿಯಾಪಟ್ಟಣ ಇರ್ಬೋದು, HD ಕೋಟೆ ಇರ್ಬೋದು, ಹುಣಸೂರು ಇರ್ಬೋದು. Doctor Soumya, she has worked in mobile medical unit in Hunsur forest area. Even once again ಈ ಕೌನ್ಸಿಲಿಂಗಲ್ಲೂ ತಾವು ಹುಣಸೂರೇ ತಗೊಂಡ್ರಿ ಅಂತ ಅಂದ್ಕೊಳ್ತೀನಿ. And still we have many of the seniors are working in the remote area. ಅವರೆಲ್ಲರೂ ಅಷ್ಟು ಕೆಲಸ ಮಾಡ್ತಾ ಇರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು ತಿಂಗಳಿಗೆ ಸರ್ಕಾರಿ ವ್ಯವಸ್ಥೆಯಲ್ಲೇ ಸುಮಾರು 7.5 ಲಕ್ಷಕ್ಕೂ ಅಧಿಕ OPDಗಳನ್ನು ನಾವು ಸೇವೆಯನ್ನು ನೀಡ್ತಾ ಇದ್ದೀವಿ. ಸರ್ಜರಿ ವೈಸ್ ನೋಡಿದ್ರೆ ಸುಮಾರು 12ರಿಂದ 13 ವಿವಿಧ ಸರ್ಜರೀಸ್ಗಳನ್ನು ಎಲ್ಲ ಸಂಸ್ಥೆಗಳನ್ನು ಸೇರಿ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭಗಳಲ್ಲಿ ನಮ್ಮನ್ನ ಕರೆಸಿ ಗೌರವಿಸಿರತಕ್ಕಂಥದ್ದು ಇದು ನಮ್ಮೆಲ್ಲರ ಜವಾಬ್ದಾರಿನೂ ಸಹ ಜಾಸ್ತಿ ಆಗ್ಸಿದೆ. ಅದರಲ್ಲೂ ವಿಶೇಷವಾಗಿ ಈ ಜಿಲ್ಲೆಗೆ ಒಂದೊಂದು ಕೆಲವು slogans, doctors are not good administrators, ಆ ಥರದ್ದೆಲ್ಲ ಇಶ್ಯೂಸ್ ಇದೆ, doctors are not good politicians, ಆ ಥರದ್ದು. ಆದರೆ ಈ ಮೈಸೂರು ಜಿಲ್ಲೆಗೆ ಸೀಮಿತವಾಗಿ ನಾನು ಹೇಳೋದಾದ್ರೆ, ನಮ್ಮ district incharge minister himself is a doctor. MLC ಸಾಹೇಬರು Doctor Thimmaiah sir, who has worked in various capacities, he himself is a doctor. And another MLC, Doctor Yathindra Siddaramaiah, is himself is a doctor. ಆ ಹಿನ್ನೆಲೆಯಲ್ಲಿ ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, BC Roy ಬಗ್ಗೆ ಮಾತಾಡೋಂಥ ಸಂದರ್ಭದಲ್ಲಿ ಅದೇ ಹಾದಿಯಲ್ಲಿ ಸಾಕಷ್ಟು ವೈದ್ಯರು ಸಹ ಇಟ್ಟಿದ್ದಾರೆ. ಮತ್ತು ರಾಜಕೀಯ ರಂಗದಲ್ಲಿರ್ಬೋದು, ಇತರ ರಂಗದಲ್ಲಿರ್ಬೋದು, ಸಾಹಿತ್ಯ ರಂಗದಲ್ಲೂ ಇರ್ಬೋದು, ಸಾಕಷ್ಟು ಜನ ಗುರುತಿಸ್ಕೊಂಡಿದ್ದಾರೆ. ನಮ್ಮ ವೃತ್ತಿಯ ಜೊತೆಗೆ ಆಮೇಲೆ ನನಗೆ ಒಂದು ಅಡ್ವಾಂಟೇಜ್ ಆಸ್ ಎ DHO ಅಂದ್ರೆ, ಮೊನ್ನೆ ಮುಖ್ಯಮಂತ್ರಿಗಳು ಅಥವಾ ಇನ್ನಿತರು KDP ನಡೆಯುವಂಥ ಸಭೆಯಲ್ಲಿ ನಾನು ಹೇಳಿದಂಥ ಯಾವ್ದಾದ್ರು ಕ್ವಶನ್ಸು ಅವ್ರಿಗೇನಾದ್ರು ಕೊಯ್ರಿ ಇತ್ತು ಅಂದ್ರೆ ಸಾಹೇಬರು ತಿಮ್ಮಯ್ಯ ಸರ್ನ ಕೇಳ್ತಾರೆ, ಕರೆಕ್ಟ್ ಇದೆಯಾ ಅವ್ರು ಹೇಳ್ತಿರೋದು ಅಂತ. ಅವ್ರ ಕಡೆಯಿಂದ ಎಂಡಾರ್ಸ್ಮೆಂಟ್ ಬಂದ ತಕ್ಷಣ it will be easy for me. In that way I am very much blessed. I like to thank you sir, because will not get any opportunity to thank you. ಎಲ್ಲ ಸಂದರ್ಭದಲ್ಲೂ ವಿಶೇಷವಾಗಿ ಗೋಪಾಲ್ ಸರ್ ಏನ್ ಹೇಳಿದ್ರು ಅದೆಲ್ಲದನ್ನು ಅವರು 73ರಿಂದ ಗುರುತಿಸಿದ್ರೆ, ನಾನು ಈ 2 ವರ್ಷದಲ್ಲಿ ನಾನು ಅವ್ರನ್ನ ಕಂಡಿದ್ದೀನಿ. ಯಾವುದೇ ಸಂದರ್ಭದಲ್ಲೂ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಮಾತಾಡೋ ರೀತಿ, ಅವರು ಹೇಳೋ ರೀತಿಗಳು, ಯಾವುದೇ ಸಭೆ ಸಮಾರಂಭಗಳಿರ್ಬೋದು, ನನಗೆ ವೈಯಕ್ತಿಕವಾಗಿ DHO ಆಗಿ ಸಾಕಷ್ಟು ಸಭೆಗಳಲ್ಲಿ ನನಗೆ ಈಸಿಂಗ್ ಔಟ್ the department ಸಾಹೇಬರು ನನಗೆ ವೈಯಕ್ತಿಕವಾಗಿ ನನಗೆ ಸಹಕಾರಿಯನ್ನ ನೀಡಿರ್ತಾರೆ. ಈ ಹಂತದಲ್ಲಿ ನೀವೆಲ್ಲರೂ, ಯಾಕಂದ್ರೆ ಸೀನಿಯರ್ ಸಿಟಿಸನ್ಸ್ ಇದ್ದೀರಿ.